ಮೈಸೂರಿನಲ್ಲಿರ್ತಕ್ಕಂಥ ಮಂಡಿಮೂಲ ಸ್ಟೇಷನ್ ಅಲ್ಲಿ ಒಬ್ಬ ವ್ಯಕ್ತಿಯನ್ನ, ಗುಡಿಸ್ನಲ್ಲಿರ್ತಕ್ಕಂಥ ಕೊರಮ ಜನ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿಯನ್ನ ಕರ್ಕೊಂಡ್ ಬಂದು ಇವರು ಹಲ್ಲೆ ಮಾಡಿ ಆತನಿಗೆ ಕಿಡ್ನಿ ಡ್ಯಾಮೇಜ್ಗೆ ಕಾರಣ ಆಗಿ ನಾರಾಯಣ ಸ್ವಾಮಿ ಅವರು ಈ ಪ್ರಕರಣದಲ್ಲಿ ಮುತ್ತು ವಿಚಾರದಲ್ಲಿ ಫೇಕ್ FIR ಹಾಕಿದ್ದಾರೆ ಹಾಗೂ ಅವರ ಹಲ್ಲೆಗೆ ಕಾರಣ ಆಗಿದ್ದಾರೆ ಅಂತ ಅವರು ವರದಿ ಕೊಟ್ಟಿದ್ದಾರೆ. ಅದು ಪೊಲೀಸ್ ಇಲಾಖೆಯ ಒಂದು ವಿಂಗು. ಜೈ ಭೀಮ್ ಮಾದರಿಯಲ್ಲಿ ಯಾವ ರೀತಿ ABS corpus ಹಾಕಿ ಅವನು ಸತ್ತೋದ್ಮೇಲೆ ABS corpus ಹಾಕಿ ಅವ್ನ ಬಾಡಿ ಹುಡ್ಕೊಡಿ ಅಂತ ಅಂದ್ಬಿಟ್ಟು ಹಾಕ್ತಾರಲ್ಲ, ಇಲ್ಲಿ ಅವ್ನು ಸತ್ತಿಲ್ಲ ಸದ್ಯ, ಆಯ್ತಾ, ಜೀವಂತವಾಗಿದೆ, ಜೀವಂತವಾಗಿ ಸಾಯಿಸ್ಬಿಟ್ಟಿದ್ದಾರೆ ಅವನನ್ನ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಮಂಡಿಮೂಲ ಠಾಣೆ ಇನ್ಸ್ಪೆಕ್ಟರ್ ಶ್ರೀ ನಾರಾಯಣ ಸ್ವಾಮಿ ಮತ್ತು ಸಿಬ್ಬಂದಿ, ಅರ್ಜಿದಾರರ ಪತಿ ಶ್ರೀ ಮುತ್ತು, ಅರ್ಜಿದಾರರು ಅಂದ್ರೆ ಅವ್ರ ಹೆಂಡತಿ ಕೊಟ್ಟ ಗಂಭೀರತೆಗೆ ಕಾರಣವಾಗಿದ್ದು ಕಿಡ್ನಿ ಫೇಲ್ಯೂರ್ಗೆ ಕಾರಣ ಆಗಿದೆ, ಕಿಡ್ನಿ ಇಂಜುರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಕಿಡ್ನಿ ಇಂಜುರಿ, ಎರಡು ಕಿಡ್ನಿ ಇಂಜುರಿ ಆಗಿದೆ. ಇದು ನಾನ್ ಕೊಟ್ಟಿರೋದಲ್ಲ, ಇದನ್ನ ಯಾರು ಕೊಟ್ಟಿರೋದು? Additional Director General of Police ಅವ್ರಿಗೆ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಅವ್ರು ಕಳ್ಸಿರೋದು, SC ST cell ಅವ್ರು ಕಳ್ಸಿರೋದು, ಆಯ್ತಾ, ಅವ್ರು ತನಿಖೆ ಮಾಡಿ ಕಳ್ಸಿರುವಂತದ್ದು. ನಿಜವಾದ ಆರೋಪಿ ಸಿಗ್ಲಿಲ್ಲ ಅಂದ್ರೆ ಇವರು ಅಮಾಯಕನ ಕರ್ಕೊಂಬಂದ್ ಸಿಗಿಸ್ಬಿಡೋದು. ಇದೇ ತಾನೇ ಪಿಕ್ಚರ್ ಅಲ್ಲಿ ಆಗಿರೋದು, ಇಲ್ಲೂ ಆಗಿರೋದು. ನಿಜವಾದ ಆರೋಪಿ ಸಿಗ್ಲಿಲ್ಲ ಅಂದ್ರೆ ಅಮಾಯಕನ ಕರ್ಕೊಂಬಂದ್ ಸಿಗಿಸ್ಬಿಡೋದು, ಸಿಗಿಸ್ಬಿಟ್ಟು ಕ್ಲೋಸ್ ಮಾಡ್ಬಿಡೋದು.
ಇಲ್ಲಿ ಸ್ನೇಹಮಯಿ ಕೃಷ್ಣ ಅವರ ರೋಲ್ ಏನು, ಏನು ಹೇಳಕ್ ಹೊರಟಿದ್ದೀರಾ ಈ ಸ್ಟೋರಿ ಮುಖಾಂತರ ಅಂತ?
ನಾನು ಈ ವಿಚಾರವಾಗಿ ನ್ಯಾಯ ಕೊಡಿಸುವಂತ ಶಕ್ತಿ ಇದೆ ಅಂತ ಅವ್ರ ಹತ್ರ ಹೋದ ಈ ಪ್ರಕರಣ ತಗೊಂಡು, ಈ ಪ್ರಕರಣ ತಾರ್ಕಿಕ ಅಂತ್ಯ ಬರೋ ತನಕನೂ ಅವ್ರು ಚಳುವಳಿ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ಅವರು ಪತ್ರಗಳನ್ನು ಬರೆದಿದ್ದಾರೆ. ಯಾವ ಪೊಲೀಸ್ಗೂ ಹೆದರದೇ ಇರುವಂತ ವ್ಯಕ್ತಿ, ಅವ್ರು ಎಲ್ಲೇ ಅನ್ಯಾಯ ಆಗಿದೆಯೋ ಅಲ್ಲಿ ಪ್ರತಿಭಟನೆ ಮಾಡುವಂತದ್ದು, ಪತ್ರಗಳ ಮೂಲಕ ಅವ್ರಿಗೆ ಮೇಲಧಿಕಾರಿಗಳಿಗೆ ದೂರರ್ಜಿ ಕೊಡುವಂತದ್ದು ಅಂತ ಎದೆಗಾರಿಕೆ ಇದೆ. ಬರೀ ಅವ್ರದ್ದು ಯಾವ್ದೋ ಒಂದು ಇದರಲ್ಲಿ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ವಿರುದ್ಧವಾಗಿ ನಿಂತ್ಬಿಟ್ರು, ನ್ಯಾಯದ ಪರವಾಗಿ ನಿಂತರು, ಅವರು ಏನು ಹಗರಣ ಆಗಿದೆ ನ್ಯಾಯದ ಪರವಾಗಿ ನಿಂತರು. ಇದು ಅದೇ ತರ ಯಾವ್ದೋ ಕಳ್ಳ ಪ್ರಕರಣವನ್ನ ಯಾರೋ ಮಾಡಿದ ಪ್ರಕರಣ ಇವನ್ ಮೇಲೆ ಹಾಕಿ ವಾರ್ಡ್ ಕಿಡ್ನಿ ಡ್ಯಾಮೇಜ್ ಮಾಡಿದಾರೆ. ನಾವೇನಾದ್ರು ಎಂಟ್ರಿ ಆಗ್ಲಿಲ್ಲ ಅಂತ ಸಂದರ್ಭದಲ್ಲಿ ಬಹುಶಃ ಅವ್ನು ಸತ್ತೇ ಹೋಗ್ತಿದ್ದ ಅನ್ಸುತ್ತೆ. ಬಹುಶಃ ಅವ್ನ ಬಾಡಿನ ತಗೊಂಡೋಗಿ ಎಲ್ಲ ಹಾಕ್ಬಿಟ್ಟು ಇವ್ರೇನೋ ಮಾಜರ್ ತರ ಮಾಡ್ಬಿಟ್ಟು ಅಲ್ಲಿಗೆ ಮುಗಿಸೇ ಬಿಡ್ತಿದ್ರು ಅನ್ಸುತ್ತೆ. ಈ ತರ ವ್ಯಕ್ತಿತ್ವ ಇರ್ತಕ್ಕಂತ ವ್ಯಕ್ತಿಗಳು ಇನ್ಸ್ಪೆಕ್ಟರ್ ಆಗೋದಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ. ಇವ್ರಿಗೆ ಸಹಾನುಭೂತಿ ಇಲ್ಲ, ಹೆಣ್ಗಳಿಲ್ಲ, ಏನಿಲ್ಲ. ಇನ್ನು ಹಲವಾರು ಜನ ಇನ್ಸ್ಪೆಕ್ಟರ್ ಇದ್ದಾರೆ ಮೈಸೂರಲ್ಲಿ, ನಾವು ನೋಡಿದ್ವಿ, ಒಳ್ಳೊಳ್ಳೆ ಜನಗಳಿದ್ದಾರೆ. ಸಂದರ್ಭಗಳನ್ನ ಅರ್ಥ ಮಾಡ್ಕೊಂಡು ಅವರು ರಿಯಾಕ್ಟ್ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ. ಈ ತರ ನಿಜವಾಗ್ಲೂ ಕ್ರೂರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾರಾಯಣ ಸ್ವಾಮಿ ಯೂನಿವರ್ಸಿಟಿ ಎಕ್ಸಾಮ್ ಅನ್ನ ಹೋಟ್ಲಲ್ಲಿ ಬರೀತಾ ಇದ್ರೆ 25 ಲಕ್ಷ ಬರೀ NCR ಹಾಕದ ಅಂದ್ರೆ ಅರ್ಥ ಏನು? 25 ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾನೆ ಅಂತ, ಆಯ್ತಾ? ಆ ಪ್ರಕರಣದಲ್ಲಿ ಕೂಡ ಈತ ಭಾಗಿಯಾಗಿ ಆತನ ಮೇಲೆ FIR ಆಗಿ ಆತನ ಅಮಾನತ್ ತನಕ ಎಲ್ಲ ಹೋಗಿತ್ತು. ಈಗೇನೋ ಒಂದು ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟ್ ಏನೋ ಕೊಟ್ಕೊಂಡಿದ್ದಾರೆ. ಆತ ಯಾವುದೇ ಕಾರಣಕ್ಕೂ ಪೊಲೀಸ್ ಇಲಾಖೆ ಇರೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ತಮಿಳುನಾಡಿನಲ್ಲಿ ಒಂದು ಚಲನಚಿತ್ರ ಹೊರಬರುತ್ತೆ, ಅದರ ಹೆಸರು ಜೈ ಭೀಮ್ ಅಂತೇಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾಲ್ಯದ ಹೆಸರು ಭೀಮರಾವ್ ಅಂಬೇಡ್ಕರ್ ಅಂತೇಳಿ. ಸೊ ಎಲ್ಲ ಒಂದು ಕಡೆ ಜಸ್ಟಿಸ್ ಅಂತ ಹೇಳಿದ ತಕ್ಷಣ ಬರ್ತಕ್ಕಂಥ ಮೊದಲ ಹೆಸರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್, ಅಂದರೆ ಆ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಈ ಒಂದು ನೆಲದಲ್ಲಿ ಸಮಾನರು, ಎಲ್ಲರಿಗೂ ಕೂಡ ಸಮಾನ ಹಕ್ಕು ಮತ್ತು ಕರ್ತವ್ಯ ಇದೆ ಅನ್ನೋ ಒಂದು ವಿಚಾರವನ್ನು ಜಗತ್ತಿಗೆ ಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಈಗ ಮೈಸೂರಿನಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣರವರು ಈ ಒಂದು ಜೈ ಭೀಮ್ ಮೂವಿ ರಿಲೀಸ್ ಆಗೋದಕ್ಕಿಂತ ಮುಂಚೆನೇ ಆ ಥರದ ಒಂದು ಹೋರಾಟವನ್ನು ಮೈಸೂರಿನಲ್ಲಿ ಮಾಡಿದ್ರು ಅನ್ನೋದು ಈಗ ಇತಿಹಾಸ ಆಗಿದೆ. ಮೈಸೂರಿನ ಒಂದು ಕೊರಮ ಸಮುದಾಯಕ್ಕೆ ಸೇರಿದಂಥ ಯುವಕನಿಗೆ ಪೊಲೀಸ್ ಅಧಿಕಾರಿಯೊಬ್ಬರು ಕೊಟ್ಟಂಥ ಹಿಂಸೆ, ಫೇಕ್ FIR, ಅದಾದ ನಂತರ ಮಾನವ ಹಕ್ಕು ಆಯೋಗ ಅವರಿಗೆ 2 ಲಕ್ಷ ದಂಡವನ್ನು ಕೊಡಬೇಕು ಅಂತೇಳಿ ಆದೇಶವನ್ನು ಮಾಡ್ತದೆ. ಅಂದರೆ ಯಾರು ನೊಂದಿರ್ತಕ್ಕಂಥ ಮುತ್ತು ಅನ್ನೋ ವ್ಯಕ್ತಿ ಇದ್ದ ಆತನಿಗೆ 2 ಲಕ್ಷ ಪರಿಹಾರ ಕೊಡಬೇಕು ಅಂತೇಳಿ ಆದೇಶವನ್ನು ಮಾಡುತ್ತೆ. ಒಂದು ಫೇಕ್ FIR ಅನ್ನು ಹಾಕಿ ಆತನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಚಾರ್ಜ್ ಶೀಟ್ ಹಾಕ್ಲಿಕ್ಕೆ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಅಂದರೆ ಪೊಲೀಸರು ಜನಸಾಮಾನ್ಯರಿಗೆ ರಕ್ಷಣೆಯನ್ನು ಕೊಡಬೇಕು, ಆದರೆ ಯಾವ ಒಂದು ಸಮುದಾಯಕ್ಕೆ ಅಂದರೆ ಜೈಭೀಮ್ ಮೂವಿನಲ್ಲಿ ಬರ್ತಕ್ಕಂಥ ಒಂದು ಕ್ಯಾರೆಕ್ಟರ್ಗಳು ಏನಿದೆ ಅವ್ರಿಗೆ ಯಾವುದೇ ರೀತಿಯ ಆಧಾರ ಇರೋದಿಲ್ಲ, ಅವ್ರಿಗೆ ಯಾವುದೇ ರೀತಿ MLA ಮಿನಿಸ್ಟರ್ಗಳ ಬೆಂಬಲ ಇರೋದಿಲ್ಲ. ಇಂತಹ ವ್ಯಕ್ತಿಗಳನ್ನು ಯಾವುದೋ ಒಂದು ಪ್ರಕರಣದಲ್ಲಿ ತಂದು ಅವ್ರನ್ನ ಫಿಟ್ ಮಾಡಿ ಪೊಲೀಸರು ಕೈ ತೊಳೆದುಕೊಳ್ತಕ್ಕಂಥ ಕೆಲಸಗಳು ಆಗ್ತಿತ್ತು. ಈಗ ಮೈಸೂರಿನಲ್ಲಿ ಇಂಥದ್ದೇ ಒಂದು ಘಟನೆಯನ್ನು ಮತ್ತು ಇಂತಹ ವ್ಯಕ್ತಿ ವಿರುದ್ಧ ಸ್ನೇಹಮಯಿ ಕೃಷ್ಣರವರು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ್ರು ಅನ್ನೋ ಒಂದು ವಿಚಾರವನ್ನು ಗುಡ್ ನ್ಯೂಸ್ ಕನ್ನಡ ವಾಹಿನಿ ಇವತ್ತು ಎಕ್ಸ್ಪೋಸ್ ಮಾಡ್ತಾ ಇದೆ. ಸರ್ ನಮಸ್ಕಾರ ಶರ್ಮಾ ಅವರೇ, ನೀವು ಕೂಡ ಇದ್ರಿ ಆ ಕ್ಷಣದಲ್ಲಿ, ನಾವು ಹೋರಾಟದ ಹಾದಿಯಲ್ಲಿ ನಾವಿದ್ವಿ. ಇದು ಏನು ಪ್ರಕರಣ, ಈಗ ಎಲ್ಲಿಗೆ ಬಂದು ನಿಂತಿದೆ, ಮುತ್ತು ಹೇಗಿದ್ದಾರೆ ಅಂತ?
2020 ಕೊರೋನಾ ಸಮಯದಲ್ಲಿ ಮಾರ್ಚ್ 13ನೇ ತಾರೀಕು ನನಗೊಂದು ಕರೆ ಬರುತ್ತೆ. ಒಂದು ಸುದ್ದಿವಾಹಿನಿಯಲ್ಲಿ ಈ ವಿಡಿಯೋವನ್ನು ಪ್ರಸಾರ ಆಗಿ ನಂತರ ಅದು ಯಾವುದೋ ಒತ್ತಡದ ಮೇಲೆ ಡಿಲೀಟ್ ಆಗುತ್ತೆ ಅಂತ, ಸುದ್ದಿವಾಹಿನಿ ಹೆಸರು ಬೇಡ. ಅದ ನಂತರ ನನಗೆ ರಾವ್ ವಿಡಿಯೋ ಬರುತ್ತೆ. ವಿಡಿಯೋ ಬಂದಂಥ ಸಂದರ್ಭದಲ್ಲಿ ನಾನು ಈ ಮಟ್ಟಕ್ಕೆ ದೌರ್ಜನ್ಯ ಆಗಿದೆ ಅಂತ ನಾನು ಸ್ನೇಹಮಯಿ ಕೃಷ್ಣ ಅವ್ರನ್ನ ಭೇಟಿ ಮಾಡ್ತೀನಿ. ನಂತರದ ದಿನಗಳಲ್ಲಿ ಇವ್ರೇನು ಮಾಡ್ತಾರೆ, 2020 ಮಾರ್ಚ್ ಮಂಡಿಮೋಲ ಸ್ಟೇಷನ್ನು, ಮೈಸೂರಿನಲ್ಲಿರ್ತಕ್ಕಂಥ ಮಂಡಿಮೋಲ ಸ್ಟೇಷನಲ್ಲಿ ಒಬ್ಬ ವ್ಯಕ್ತಿಯನ್ನ, ಗುಡಿಸ್ನಲ್ಲಿರ್ತಕ್ಕಂಥ ಕೊರಮ ಜನ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿಯನ್ನ ಕರ್ಕೊಂಡು ಬಂದು ಇವರು ಹಲ್ಲೆ ಮಾಡಿ ಆತನಿಗೆ ಕಿಡ್ನಿ ಡ್ಯಾಮೇಜ್ಗೆ ಕಾರಣ ಆಗಿ 2-3
ಪೊಲೀಸರೇ ಅಂದ್ರೆ ಮುತ್ತುದೇನು ತಪ್ಪಿಲ್ಲ,
ಮುತ್ತುದೇನು ತಪ್ಪಿಲ್ಲ, ಅಲ್ಲಿ ಸ್ಪಷ್ಟವಾಗಿ ಅಲ್ಲಿ ಗೊತ್ತಾಗುತ್ತೆ ಮುತ್ತುದು ಏನು ತಪ್ಪಿಲ್ಲ ಅಂತ. ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಕೂಡ ಈ ವಿಚಾರವಾಗಿ ಮಂಡಿಮೋಲ ಠಾಣಾಧಿಕಾರಿ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂದ್ಬಿಟ್ಟು ಅಂತ ನಾಗರಿಕ ಎಸ್ ನಾರಾಯಣ ಸ್ವಾಮಿ ಅವರು ಈ ಪ್ರಕರಣದಲ್ಲಿ ಮುತ್ತು ವಿಚಾರದಲ್ಲಿ ಫೇಕ್ FIR ಹಾಕಿದ್ದಾರೆ ಹಾಗೂ ಅವರ ಹಲ್ಲೆಗೆ ಕಾರಣ ಆಗಿದ್ದಾರೆ ಅಂತ ಅವರು ವರದಿ ಕೊಟ್ಟಿದ್ದಾರೆ. ಅದು ಪೊಲೀಸ್ ಇಲಾಖೆಯ ಒಂದು ವಿಂಗು, ಅವರೇ ತನಿಖೆ ಮಾಡಿ ವರದಿ ಕೊಟ್ಟಿರ್ತಕ್ಕಂಥದ್ದು ತಮಗೆ ಗೊತ್ತಿರುವಂಥ ವಿಚಾರ. ಅದ್ರ ದಾಖಲಾತಿ ಕೂಡ ಸ್ಪಷ್ಟವಾಗಿದೆ ನೋಡಿ. 11/3/2020, ಅದಕ್ಕೂ 5 ದಿನದ ಮುಂಚೆ ಪೊಲೀಸ್ ಕಸ್ಟಡಿನಲ್ಲಿ ಇರ್ತಾರೆ. ಪೊಲೀಸ್ ಕಸ್ಟಡಿನಲ್ಲಿ 24 ಗಂಟೆ ಮೇಲೆ ಇಟ್ಕೊಳ್ಳಂಗಿಲ್ಲ, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು ಅಂತಿದೆ. ವಿತೌಟ್ FIR 5 ದಿನದ ಮುಂಚೆ ಇಟ್ಕೊಂಡಿದ್ದಾರೆ. ಇವ್ರು ಮಾಡಿರುವಂಥ ಸ್ಟೇಟ್ಮೆಂಟ್ 13ನೇ ತಾರೀಕು ಇವ್ರು ಏನು ಮಾಡ್ತಾರೆ, ಇವ್ರು FIR ಮಾಡೋದಕ್ಕೆ ಹೇಳಿಕೆ ಕೊಡೋದಕ್ಕೆ 13ನೇ ತಾರೀಕು ಟಿವಿನಲ್ಲಿ ಬಂದಾದ್ಮೇಲೆ ಇನ್ನೊಂದ್ರಲ್ಲಿ ಬಂದಾದ್ಮೇಲೆ ಎಷ್ಟೋ ಜನಕ್ಕೆ ಗೊತ್ತಾದ್ಮೇಲೆ ಮಾಡುವಂಥ ಕೆಲಸಗಳನ್ನ ಮಾಡ್ತಾರೆ. ಇವರು ಇಲ್ಲಿ 2 ಹೇಳಿಕೆಯನ್ನು ಕೊಡ್ತಾರೆ. ಒಂದು ಹೇಳಿಕೆ ಕೊಟ್ಟಿರುವಂಥದ್ದು ರಾಜೇಂದ್ರ ಅಂದ್ಬಿಟ್ಟು ಅಂತ, ಇದೇ ಇನ್ಸ್ಪೆಕ್ಟರ್ ಆದೇಶದ ಮೇಲ್ಗಡೆ ರಾಜೇಂದ್ರ ಅನ್ನೋರು ಹೇಳಿಕೆ ಕೊಡ್ತಾರೆ. ಒಂದ್ ಕಡೆ 40 ಗ್ರಾಮು ಚಿನ್ನನ ಇದನ್ನ ವಶಪಡಿಸ್ಕೊಂಡ್ವಿ ಅಂತ ಕೊಡ್ತಾರೆ, ಇನ್ನೊಂದ್ ಕಡೆ ಮನೆಗೆ ಹೋಗ್ಬಿಟ್ಟು 50 ಗ್ರಾಮ್ ಚಿನ್ನನ ವಶಪಡಿಸ್ಕೊಂಡ್ವಿ ಅಂತ ಕೊಡ್ತಾರೆ. ಅದರಲ್ಲಿ ಮುತ್ತು ಆ ಸಮಯದಲ್ಲಿ ಆಸ್ಪತ್ರೆನಲ್ಲೇ ಇದ್ದ, ಆಸ್ಪತ್ರೆನಲ್ಲಿ ಇದ್ರೂ ಕೂಡ ಅವನ ಮನೆಗೆ ಹೋಗ್ಬಿಟ್ಟು 50 ಗ್ರಾಮ್ ಚಿನ್ನ ವಶಪಡಿಸ್ಕೊಂಡಿದೀವಿ ಅಂತ ಅಂದ್ಬಿಟ್ಟು ಇವ್ರು ಹೇಳಿಕೆ ಕೊಡ್ತಾರೆ.
ಈಗ ಅವನು ಆಸ್ಪತ್ರೆಯಲ್ಲಿ ಇದ್ದಾದ್ಮೇಲೆ ಹೆಂಗ್ ವಶಪಡಿಸ್ಕೋತಾರೆ ಇವರು? ಇವ್ನು ಕೋರ್ಟಲ್ಲಿ ಇರಬೇಕು, ಇಲ್ಲ ಅಂತಂದ್ರೆ ಸ್ಪಾಟಲ್ಲಿ ಇರಬೇಕು.
ಆಸ್ಪತ್ರೆಯಲ್ಲಿ ಇವ್ರು ಮಫ್ತಿ ಡ್ರೆಸ್ಸಲ್ಲಿ ಇದ್ಕೊಂಡೆ ತಾನೇ ಆಸ್ಪತ್ರೆಗೆ ಸೇರಿಸಿದ್ದು ಇವ್ರನ್ನ, ಮುತ್ತವ್ರನ್ನ. ಇವ್ರು ಪೊಲೀಸರೇ ಸುತ್ತು ಇದ್ರಲ್ಲ.
ಹೌದೌದು, ಮಫ್ತಿ ಡ್ರೆಸ್ಸಲ್ಲಿ ಸೇರ್ಕೊಂಡು ಸೇರಿಸಿದ. ಅವನ ಆಟೋ ಮೇಲೆ ಹತ್ಸೋದಕ್ಕಿಂತ ಮುಂಚೆ, ಕರ್ಕೊಂಡು ಹೋಗೋಕ್ಕೂ ಮುಂಚೆ, ಡಯಾಲಿಸಿಸ್ ಮಾಡ್ಸೋಕ್ಕೂ ಮುಂಚೆ ಎಲ್ಲ ಪೊಲೀಸವರೇ ಮಾಡ್ತಾರೆ. ಸುಮಾರು 15 ದಿನಗಳ ಕಾಲ ಅವ್ನು ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ಅಂದ್ರೆ ಅವ್ನ ಹಿಂದ್ಗಡೆ ಯಾರೂ ಹೋಗ್ಬಾರ್ದು. ಸೇಮ್ ಜೈ ಭೀಮ್ ಮಾದರಿಯಲ್ಲಿ ಯಾವ ರೀತಿ ABS corpus ಹಾಕಿ ಅವ್ನು ಸತ್ತೋದ್ಮೇಲೆ ABS corpus ಹಾಕಿ ಅವ್ನ ಬಾಡಿ ಹುಡ್ಕೊಡಿ ಅಂತ ಅಂದ್ಬಿಟ್ಟು ಹಾಕ್ತಾರಲ್ಲ, ಇಲ್ಲಿ ಅವ್ನು ಸತ್ತಿಲ್ಲ ಸದ್ಯ, ಆಯ್ತಾ, ಜೀವಂತವಾಗಿದ್ದಾನೆ, ಜೀವಂತವಾಗಿ ಸಾಯಿಸ್ಬಿಟ್ಟಿದ್ದಾರೆ ಅವನನ್ನ. ಇಲ್ಲಿ ನಾವು ಹೋರಾಟ ಮಾಡಿ ನನಗೆ ಬಂದಾದ್ಮೇಲೆ, ಅಲ್ಲಿ ನಾನು ಚಳುವಳಿಗಾರನಾಗ ನನಗೆ ಬಂದಾದ್ಮೇಲೆ ನಾನು ಸ್ನೇಹಮಯಿ ಕೃಷ್ಣ ಅವ್ರ ಹತ್ರ ಹೋಗಿ ಈ ವಿಚಾರವಾಗಿ ದನಿ ಎತ್ತಂಥ ಸಂದರ್ಭದಲ್ಲಿ ಈ ಮಟ್ಟಕ್ಕೆ ಬಂದಿದೆ, 2 ಲಕ್ಷ ರೂಪಾಯಿ ಪರಿಹಾರ ಕೊಡ್ಸೋ ಮಟ್ಟಕ್ಕೆ ಬಂದಿದೆ. ಇವತ್ತಿಗೂ ಅವನಿಗೆ ಬಗ್ಗಕ್ಕಾಗೋದಿಲ್ಲ, ಎದ್ದೇಳಕ್ಕಾಗೋದಿಲ್ಲ, ಓಡಾಡ್ತಾನೆ ಇಲ್ಲ ಅಂತ ಹೇಳೋದಿಲ್ಲ. ಈ ಮಟ್ಟಿಗೆ ನಾರಾಯಣ ಸ್ವಾಮಿ ಹಾಗೂ ಮತ್ತಿತರ ಸಿಬ್ಬಂದಿಗಳು ಹೊಡೆದು ಆತನ ಮೇಲೆ ಹಲ್ಲೆ ಮಾಡಿ ಆತನ ಮೇಲೆ ದೌರ್ಜನ್ಯ ಮಾಡುವಂಥ ಕೆಲಸಗಳನ್ನ ಮಾಡಿದಾರಲ್ಲ, ಇದು ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಮಂಡಿಮೌಲ ಠಾಣೆ ಇನ್ಸ್ಪೆಕ್ಟರ್ ಶ್ರೀ ನಾರಾಯಣ ಸ್ವಾಮಿ ಮತ್ತು ಸಿಬ್ಬಂದಿ, ಅರ್ಜಿದಾರರ ಪತಿ ಶ್ರೀ ಮುತ್ತು, ಅರ್ಜಿದಾರರು ಅಂದ್ರೆ ಅವ್ರ ಹೆಂಡತಿ ಕೊಟ್ಟ ಗಂಭೀರತೆಗೆ ಕಾರಣವಾಗಿದ್ದು ಕಿಡ್ನಿ ಫೇಲ್ಯೂರ್ಗೆ ಕಾರಣ ಆಗಿದೆ, ಕಿಡ್ನಿ ಇಂಜುರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಕಿಡ್ನಿ ಇಂಜುರಿ, 2 ಕಿಡ್ನಿನೂ ಇಂಜುರಿ ಆಗಿದೆ. ಇದು ನಾನು ಕೊಟ್ಟಿರೋದಲ್ಲ, ಇದನ್ನ ಯಾರು ಕೊಟ್ಟಿರೋದು? Additional director general of police ಅವ್ರಿಗೆ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಅವ್ರು ಕಳಿಸಿರೋದು, SC ST cell ಅವ್ರು ಕಳಿಸಿರೋದು, ಆಯ್ತಾ, ಅವ್ರು ತನಿಖೆ ಮಾಡಿ ಕಳಿಸಿರುವಂಥದ್ದು. ಇಂಥ ಕ್ರೂಯಲ್ ಮನಸ್ಥಿತಿ ಇರ್ತಕ್ಕಂಥ ಕೆಲವು ಇನ್ಸ್ಪೆಕ್ಟರ್ಗಳಿದ್ದಾರೆ, ಎಲ್ಲರೂ ಇಲ್ಲ, ಕೆಲವು ಇನ್ಸ್ಪೆಕ್ಟರ್ಗಳಿದ್ದಾರೆ. ಯಾವುದೋ ಒತ್ತಡಕ್ಕೆ ಮಣಿದು ಏನೋ ಮಾಡಿ ಯಾವುದೋ ಕೇಸಲ್ಲಿ ಸಿಕ್ಕಿಸಿ ಅವ್ರನ್ನ ಅಮಾಯಕರನ್ನ ಜೀವನನೇ ಹಾಳು ಮಾಡುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ಈಗ ಪಿಕ್ಚರ್ಗಳಲ್ಲಿ ನೋಡಿದ್ವಿ, ಅವನು ಈಚೆಗೆ ಬರ್ತಿದ್ದಂಗೆ ಎತ್ಕೊಂಡು ಹೊರಟೋಗ್ಬಿಡ್ತಾರೆ, ಇವ್ರಿಗೆ ಟಾರ್ಗೆಟ್ ಇರುತ್ತೆ ಅಂತ. ಇಂಥ ಟಾರ್ಗೆಟ್ಗಳನ್ನು ಮೇಲಧಿಕಾರಿಗಳು ಏನಕ್ಕೆ ಕೊಡ್ತೀರಾ? ಅಮಾಯಕರು ವಿರುದ್ಧವಾಗಿ ಇರ್ತಕ್ಕಂಥ ಟಾರ್ಗೆಟ್ಗಳನ್ನು ಏನಕ್ಕೆ ಕೊಡ್ತೀರಾ ಅಂತ ನನ್ನ ಪ್ರಶ್ನೆ ಆಗಿದೆ. ಇವ್ರಿಗೆ ಕೇಸ್ಗಳನ್ನ ಸಾಲ್ವ್ ಮಾಡಬೇಕು ಅಂತ ಇನ್ಸ್ಪೆಕ್ಟರ್ಗಳಿಗೆ ಇವ್ರಿಗೆಲ್ಲ ಟಾರ್ಗೆಟ್ ಕೊಡ್ತಾರೆ ಮೇಲಧಿಕಾರಿಗಳು, ಯಾಕ್ರಿ ಸಾಲ್ವ್ ಆಗಿಲ್ಲ ಅಂತ. ನಿಜವಾದ ಆರೋಪಿ ಸಿಗ್ಲಿಲ್ಲ ಅಂದ್ರೆ ಇವರು ಅಮಾಯಕರನ್ನ ಕರ್ಕೊಂಬಂದು ಕರ್ಕೊಂಬಂದು ಸಿಗಿಸ್ಬಿಡೋದು. ಇದೇ ತಾನೇ ಪಿಕ್ಚರಲ್ಲಿ ಆಗಿರೋದು, ಇಲ್ಲೂ ಆಗಿರೋದು. ನಿಜವಾದ ಆರೋಪಿ ಸಿಗ್ಲಿಲ್ಲ ಅಂದ್ರೆ ಅಮಾಯಕರನ್ನ ಕರ್ಕೊಂಬಂದು ಸಿಗಿಸ್ಬಿಡೋದು, ಸಿಗಿಸ್ಬಿಟ್ಟು ಕ್ಲೋಸ್ ಮಾಡ್ಬಿಡೋದು.
ನಿಜವಾದ ಆರೋಪಿ ಅಂದರೆ ಯಾರು ಚೈನ್ ಸ್ನ್ಯಾಚ್ ಮಾಡಿರ್ತಾರೆ ಅಥವಾ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿರ್ತಾರೆ, ಆ ಪ್ರಕರಣವನ್ನು ಭೇದಿಸಲಿಕ್ಕೆ ಆಗೋದಿಲ್ಲ, ಸಾಕ್ಷಿಗಳಿರೋದಿಲ್ಲ, ಸುಮ್ಮನೆ ರಿಸ್ಕು. ಅದ್ರ ಬದಲು ಬೇರೆ ಏನಾದರೂ ಕೇಸ್ ಮಾಡಿದ್ರೆ, ಒಂದಷ್ಟು ರಿಯಲ್ ಎಸ್ಟೇಟ್ ಸೆಟ್ಲ್ಮೆಂಟ್ ಮಾಡಿದ್ರೆ ಪೊಲೀಸರು ದುಡ್ಡು ಸಿಗುತ್ತಪ್ಪ. ಅದನ್ನು ಬಿಟ್ಟು ಬಡವ್ರಿಗೆ ನ್ಯಾಯ ಕೊಡ್ಸೋಕೆ ಹೋದರೆ ಈ ಸುಮ್ಮನೆ ಇನ್ವೆಸ್ಟಿಗೇಷನ್ನು ಒತ್ತಡ, ಸುಮ್ಮನೆ ಟೈಮ್ ವೇಸ್ಟು. ಅದ್ರ ಬದಲು ಈ ಥರದ ದಿಕ್ಕು ದೆಸೆ ಇಲ್ದಿರ ಅಮಾಯಕ ವ್ಯಕ್ತಿಗಳು ಕರ್ಕೊಬಂದು ಒಪ್ಕೊಳ್ಳಿ ಅಂತ ಟಾರ್ಚರ್ ಕೊಟ್ಟು ಕಿಡ್ನಿ ಫೇಲ್ಯೂರ್ ಆಗೋ ಥರ ಹೊಡೆದು ಕೊನೆಗೆ ಇವರೇ ಒಂದು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಿ ಈಗ ಅದೇ ಪೊಲೀಸ್ ಇನ್ಸ್ಪೆಕ್ಟರ್ 2 ಲಕ್ಷ ದಂಡ ಕಟ್ಟಿ ಅಂತೇಳಿ ಮಾನವ ಹಕ್ಕು ಆಯೋಗ ಆದೇಶ ಮಾಡಿದೆ.
ಈ ಪ್ರಕರಣವನ್ನು ನಾನು ಅವತ್ತಿನ DCP ಆಗಿರ್ತಕ್ಕಂಥ ಪ್ರಕಾಶ್ ಗೌಡ್ರನ್ನ ಕೇಳಕ್ಕೆ ಹೋದಂಥ ಸಂದರ್ಭದಲ್ಲಿ, ನೀನು ಪೊಲೀಸರ ವಿರುದ್ಧವಾಗಿ ಬರಬಾರ್ದು, ಅವತ್ತು ಕೋವಿಡ್ ಇತ್ತು, ಸುಮಾರು 6 ಗಂಟೆ 6 ಗಂಟೆ ಮೇಲೆ ಲಾಕ್ಡೌನ್ ಇತ್ತು. ಮುತ್ತುನ ಕರ್ಕೊಂಡೋಗಿ ಕೇಳಕ್ ಹೋದಂಥ ಸಂದರ್ಭದಲ್ಲಿ ನಾಗರಿಕ ಹಕ್ಕು ಜಾರಿ ನಿರ್ದೇಶನದಲ್ಲಿ ಆದೇಶ ಮಾಡಿದೆಯಲ್ಲ ಸರ್, ದಯಮಾಡಿ ಅವ್ರ ಮೇಲೆ FIR ಮಾಡಿಸಿ ಅಂತ ಕೇಳಕ್ ಹೋದಂಥ ಸಂದರ್ಭದಲ್ಲಿ ನಿನಗೆ ಗಡಿಪಾರ್ ಮಾಡ್ತೀನಿ ಅಂತ ನನಗೆ ಎದುರಿಸುವಂಥ ಕೆಲಸಗಳನ್ನ ಮಾಡಿದ್ದಾರೆ. ನಾನು ಆ ವಿಚಾರದಲ್ಲಿ ಪ್ರಕಾಶ್ ಗೌಡ್ರ ಮೇಲೆ ನಾನು ದೂರರ್ಜಿ ಕೂಡ ಕೊಟ್ಟಿದ್ದೀನಿ. ವಿಶ್ವನಾಥ್ ಅವ್ರ ಹತ್ರ ಫೋನ್ ಮಾಡಿಸಿ ನಾನು ಒಬ್ಬ ದಲಿತ ಹುಡುಗನಿಗೆ ಈ ಥರ ನ್ಯಾಯ ಕೊಡ್ಸಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಥರ ನನಗೆ ಇದು ಮಾಡಿದ್ದಾರೆ ಅಂತ ಕಮಿಷನರ್ಗೆ ಫೋನ್ ಮಾಡಿಸಿ ಪ್ರಕಾಶ್ ಗೌಡ್ರ ವಿರುದ್ಧ ನಾನು ದೂರರ್ಜಿ ಕೂಡ ಕೊಟ್ಟಿದ್ದೀನಿ. ನನ್ನ ಮೇಲೆ ಏನಕ್ಕೆ ಈ ಥರ ಎಲ್ಲ ಆರೋಪ ಮಾಡ್ತಾ ಇದ್ದೀರಾ, ನನಗೇನು ಗಡಿಪಾರ್ ಮಾಡ್ತೀನಿ ಅಂತ ಬೆದರಿಕೆ. ಒಬ್ಬ DCP ಒಬ್ಬ ಸಾಮಾನ್ಯ ಹೋರಾಟಗಾರಂಗೆ ಬೆದರಿಕೆ ಹಾಕಿದ್ರೆ ಅವನಿಗೆ ಭಯ ಆಗುತ್ತೋ ಇಲ್ವೋ? ಕಾನೂನು ಪ್ರಕಾರವಾಗಿ ನ್ಯಾಯದ ಪರವಾಗಿ ಹೋದಂಥ ಸಂದರ್ಭದಲ್ಲಿ ಪೊಲೀಸರು ಯಾವ ಮಟ್ಟಿಗೆ ದೌರ್ಜನ್ಯ ಮಾಡ್ತಾರೆ ಅನ್ನೋದಕ್ಕೆ ಈ ಪ್ರಕರಣ ವಿಶೇಷ ಪ್ರಕರಣ ಸಾಕ್ಷಿ ಅಂತ ಹೇಳೋದಕ್ಕೆ ಇಷ್ಟ.
ಈ ಪ್ರಕರಣದಲ್ಲಿ ಸ್ನೇಹಮಯಿ ಕೃಷ್ಣ ಅವರ ರೋಲ್ ಏನು ಅಂತ, ಯಾಕಂದ್ರೆ ತುಂಬ ಜನ ಸ್ನೇಹಮಯಿ ಕೃಷ್ಣ ಅವರು ಯಾವಾಗ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿಯ ಹಗರಣವನ್ನು ಹೊರಗಡೆ ತಗೊಂಡ್ರು, ಹೋರಾಟವನ್ನು ಮಾಡಿದ್ರು, ನ್ಯಾಯಾಲಯದ ಮಟ್ಟದಲ್ಲಿ ಹೇಳಿದ್ರು, ರಾಜ್ಯಪಾಲರ ಹತ್ರ ಹೋದ್ರು, ಈಗ ಕೊನೆಗೆ ED entry ಆಗಿಬಿಟ್ಟಿದೆ ಮೈಸೂರು ಮೂಡ ಇತಿಹಾಸದ ಮೊದಲನೇ ಬಾರಿಗೆ. ಇಲ್ಲಿ ಸ್ನೇಹಮಯಿ ಕೃಷ್ಣ ಅವರ ರೋಲ್ ಏನು, ಏನು ಹೇಳಕ್ ಹೊರಟಿದ್ದೀರಾ ಈ ಸ್ಟೋರಿ ಮುಖಾಂತರ ಅಂತ?
ನಾನು ಈ ವಿಚಾರದಲ್ಲಿ ನನಗೆ ಅಷ್ಟೊಂದು ಶಕ್ತಿ ಇಲ್ಲ, ಪೊಲೀಸ್ನ ಎಲ್ಲರನ್ನು ಎದುರಾಕೊಂಡು ಹೋಗುವಂಥ ಶಕ್ತಿ ಇಲ್ಲ. ಸ್ನೇಹಮಯಿ ಕೃಷ್ಣ ಅವ್ರಿಗೆ ಆ ಶಕ್ತಿ ಇದೆ, ಆ ಚೈತನ್ಯ ಇದೆ, ಆಯಿತಾ, ಆ ಧೈರ್ಯ ಇದೆ. ನಾನು ಈ ವಿಚಾರವಾಗಿ ನ್ಯಾಯ ಕೊಡಿಸುವಂಥ ಶಕ್ತಿ ಇದೆ ಅಂತ ಅವ್ರ ಹತ್ರ ಹೋದ ಈ ಪ್ರಕರಣ ತಗೊಂಡು ಈ ಪ್ರಕರಣ ತಾರ್ಕಿಕ ಅಂತ್ಯ ಬರೋ ತನಕನೂ ಅವ್ರು ಚಳುವಳಿ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ಅವರು ಪತ್ರಗಳನ್ನು ಬರೆದಿದ್ದಾರೆ. ಯಾವ ಪೊಲೀಸ್ಗೂ ಹೆದರದೇ ಇರುವಂಥ ವ್ಯಕ್ತಿ. ಸುಮಾರು ನಾವು ಒಂದು ಸುದ್ದಿ ಸುಗಿ ಪತ್ರಿಕೆ ಅಂತಿತ್ತು ಅವ್ರದ್ದು 10, 12 ವರ್ಷದಿಂದ, ಆವಾಗಲಿಂದ ನಾವು ನೋಡಿದ್ದೀವಿ. ಅವ್ರು ಎಲ್ಲಿ ಅನ್ಯಾಯ ಆಗಿದೆಯೋ ಅಲ್ಲಿ ಪ್ರತಿಭಟನೆ ಮಾಡುವಂಥದ್ದು, ಪತ್ರಗಳ ಮೂಲಕ ಅವ್ರಿಗೆ ಮೇಲಧಿಕಾರಿಗಳಿಗೆ ದೂರರ್ಜಿ ಕೊಡುವಂಥದ್ದು ಅಂತ ಎದೆಗಾರಿಕೆ ಇದೆ. ಬರೀ ಅವ್ರದ್ದು ಯಾವುದೋ ಒಂದು ಇದರಲ್ಲಿ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ವಿರುದ್ಧವಾಗಿ ನಿಂತ್ಬಿಟ್ರು, ನ್ಯಾಯದ ಪರವಾಗಿ ನಿಂತರು, ಅವರು ಏನು ಹಗರಣ ಆಗಿದೆ ನ್ಯಾಯದ ಪರವಾಗಿ ನಿಂತರು. ಇದೇ ಥರನೇ ಹಲವಾರು ಪ್ರಕರಣಗಳಲ್ಲಿ ಅವರು ನ್ಯಾಯ ಒದಗಿಸುವಂಥ ಕೆಲಸಗಳನ್ನ ಅಮಾಯಕರಿಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವರು ಆಪೋಸಿಟ್ ಅಲ್ಲಿರುತ್ತೆ ಸ್ವಾಮಿ ನಿಷ್ಠೆ ಕಾಯೋದಕ್ಕೆ ಸ್ನೇಹಮಯಿ ಕೃಷ್ಣ ಹಂಗೆ, ಸ್ನೇಹಮಯಿ ಕೃಷ್ಣ ಹಿಂಗೆ, ಅವ್ರ ವಿರುದ್ಧ ದೂರರ್ಜಿ ಕೊಡ್ತೀನಿ, ನಿಮಗೆ ಕೈ ಎತ್ತು ಮುಗಿತೀನಿ, ನೀವು ಇವತ್ತು ಪ್ರಾಮಾಣಿಕವಾಗಿ ವಿರೋಧ ಪಕ್ಷದ ರೀತಿ ಕೆಲಸ ಮಾಡೋರು ಚಳುವಳಿಗಾರರು ಕಮ್ಮಿ ಆಗಿದ್ದಾರೆ, ನೀವು ಆತ್ಮಸ್ಥೈರ್ಯ ಕುಗ್ಸುವಂಥ ಕೆಲಸಗಳನ್ನ ಮಾಡಬೇಡಿ. ಸ್ನೇಹಮಯಿ ಕೃಷ್ಣ ಅವ್ರು ಇರ್ಬೋದು, ಇನ್ನು ನಮ್ಮಂಥ ಚಳುವಳಿಗಾರರು ಇರ್ಬೋದು, ನಾವು ದನಿ ಎದ್ದಂಥ ಸಂದರ್ಭದಲ್ಲಿ ಅಲ್ಲಿ ಸತ್ಯ ಇರುತ್ತೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಸ್ವಾಮಿ ನಿಷ್ಠೆ ನೀವು ಕಾಯ್ಕೊಳ್ಳಿ, ಎಲ್ಲಿ ಕಾಯ್ಕೋಬೇಕು ಅಲ್ಲಿ ಕಾಯ್ಕೊಳ್ಳಿ, ನೀವು ಆತ್ಮಸ್ಥೈರ್ಯ ಕುಗ್ಸುವಂಥ ಕೆಲಸಗಳನ್ನ ಮಾಡಬೇಡಿ ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಜೈ ಭೀಮ್ ಮೂವಿ ಬರೋದಕ್ಕಿಂತ ಮೊದಲೇ ಸ್ನೇಹಮಯಿ ಕೃಷ್ಣ ಅವ್ರ ಹೋರಾಟ ಸ್ಟಾರ್ಟ್ ಆಗಿತ್ತು ಮೈಸೂರಲ್ಲಿ.
ಇಲ್ಲ, ನಾನು ಈ ವಿಚಾರವನ್ನ ಜೈ ಭೀಮ್ ಭೂಮಿನ ನಾನು ನೋಡಿಲ್ಲ, ಸ್ನೇಹಮಯಿ ಕೃಷ್ಣ ಅವರು ಬಹುಶಃ ನೋಡಿಲ್ಲ. ಅದು OTTನಲ್ಲಿ ಬಂದಿತ್ತು. ನಮ್ಗೆ OTTನಲ್ಲಿ ಹೆಂಗೆ ನೋಡಬೇಕು ಅಂತಲೂ ಗೊತ್ತಿಲ್ಲ. 2020ರಲ್ಲೇ ಆ ಪಿಕ್ಚರ್ ರಿಲೀಸ್ ಆಗಿತ್ತು. ನಾನು ನೋಡಿದ್ದು ಒಂದು ವರ್ಷ ಬಿಟ್ಕೊಂಡು ನೋಡಿದ್ದು ಆ ಪಿಕ್ಚರನ್ನು. ಅದರಲ್ಲೂ ಕೂಡ ಅವನ ಹೆಂಡತಿ ಗರ್ಭಿಣಿ, ಇದರಲ್ಲೂ ಕೂಡ ಅವನ ಹೆಂಡತಿ ಗರ್ಭಿಣಿ, ಅದರಲ್ಲೂ ಹೆಂಡತಿ ಗರ್ಭಿಣಿ, ಇದರಲ್ಲೂ ಹೆಂಡತಿ ಗರ್ಭಿಣಿ ಆಗಿದೆ. ಇದು ಕೊರ್ಮ ಕಮ್ಯುನಿಟಿಯೇನೆ, ಅದು ಹೆಳವ, ಕೊರಮ, ಕೊರಚ ಇಂಥ ಕಮ್ಯುನಿಟಿಗಳು, ಇವನು ಕೊರ್ಮ ಕಮ್ಯುನಿಟಿಯೇನೆ. ಕರ್ಕೊಂಡೋಗಿ ಕರ್ಕೊಂಡೋಗಿ ಅಲ್ಲೂ FIR ಹಾಕ್ತಾರೆ, ಫೇಕ್ FIR ಚೆನ್ನಾಗಿ ಹೊಡಿತಾರೆ. ಯಾವುದೋ ಪ್ರಕರಣವನ್ನು ಯಾವುದೋ ಶ್ರೀಮಂತರ ಮನೆಯಲ್ಲಿ ಏನೋ ಕಳ್ತನ ಆಗಿದೆ ಅಂತ, ಇದು ಅದೇ ಥರನೇ ಯಾವುದೋ ಕಳ್ಳ ಪ್ರಕರಣವನ್ನು ಯಾರೋ ಮಾಡಿದ ಪ್ರಕರಣ ಇವನ್ ಮೇಲೆ ಹಾಕಿ ವಾಡ್ದು ಕಿಡ್ನಿ ಡ್ಯಾಮೇಜ್ ಮಾಡಿದ್ದಾರೆ. ನಾವೇನಾದ್ರು ಎಂಟ್ರಿ ಆಗಲಿಲ್ಲ ಅಂತ ಸಂದರ್ಭದಲ್ಲಿ ಬಹುಶಃ ಅವ್ನು ಸತ್ತೇ ಹೋಗ್ತಿದ್ದ ಅನ್ಸುತ್ತೆ. ಬಹುಶಃ ಅವ್ನ ಬಾಡಿನ ತಗೊಂಡೋಗಿ ಎಲ್ಲ ಹಾಕ್ಬಿಟ್ಟು ಇವ್ರೇನೋ ಮಾಜರ್ ಥರ ಮಾಡ್ಬಿಟ್ಟು ಅಲ್ಲಿಗೆ ಮುಗಿಸೇ ಬಿಡ್ತಿದ್ರು ಅನ್ಸುತ್ತೆ. ಅನ್ಆಥರೈಸ್ ಬಾಡಿ ಅಂತ ಮಾಡ್ಬಿಡೋರು ಅನ್ಸುತ್ತೆ. ಇದಕ್ಕೆಲ್ಲ ರೆಡಿ ಆಗಿರ್ತಕ್ಕಂಥದ್ದು ನಾರಾಯಣ ಸ್ವಾಮಿ ಆ್ಯಂಡ್ ಟೀಮ್.
ಆತನ ಮೇಲೆ ಇದೊಂದೇ ಅಲ್ಲ, ಮುಸ್ಲಿಮ್ಸ್ ಮೇಲೆ ಕೋವಿಡ್ ಅಲ್ಲಿ ಹೊಡೆದಿರುವಂಥದ್ದು, ಯಾವುದೋ ಬೆಲ್ಟ್ ಡ್ಯಾಮೇಜ್ ಮಾಡಿರೋಂಥದ್ದು, KR station ಅಲ್ಲಿ ಹಲವಾರು ವಿಚಾರಕ್ಕೆ ಹಲವಾರು ಜನಕ್ಕೆ ಸ್ನೇಹಮಯಿ ಕೃಷ್ಣ ಅವರು FIR ಏನಕ್ಕೆ ಹಾಕ್ಲಿಲ್ಲ ಅಂದ್ಬಿಟ್ಟು ಅಂತ ಒಂದು ವಿಡಿಯೋ ಮಾಡಿದ್ದಕ್ಕೆ ಅದೇನಪ್ಪ ಅದು ಯಾವುದೋ ಲೇಡಿ ಹತ್ರ ಕಂಪ್ಲೇಂಟ್ ಕೊಡಿಸ್ಬಿಟ್ಟು ಅವ್ರ ಅಂಗಾಂಗಗಳನ್ನ ವಿಡಿಯೋ ಮಾಡಿದ್ರು ಅಂದ್ಬಿಟ್ಟು ಅಂತ FIR ಹಾಕ್ಬಿಟ್ಟು ರೌಡಿ ಶೀಟ್ ಹಾಕ್ಬಿಟ್ಟು ಕಳಿಸ್ಬಿಟ್ಟು ನಿನ್ನನ್ನು ಹೆಂಗ್ ಬಗ್ಗಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಅಂತ ಆವಾಜ್ ಹಾಕುವಂಥ ಕೆಲಸಗಳನ್ನ ಮಾಡಿದಾನೆ ಈತ ಅಂತ ನನಗೆ ಗೊತ್ತಿದೆ. ಇನ್ನು JSS ಅಲ್ಲಿ JSS ಮುಂದ್ಗಡೆ ಪಾರ್ಕಿಂಗ್ ಲಾಟ್ ಅಲ್ಲಿ ಪಾಪ ಓನರ್ ಬಂದ್ಬಿಟ್ಟು ನಂದು ಜಾಗ ಅಂತ ಬಂದಿದ್ದಕ್ಕೆ ಅವ್ನು ಕರ್ಕೊಬಂದು ಕೂರಿಸ್ಬಿಟ್ಟು ಗಲಾಟೆ ಮಾಡಿರುವಂತ ಪ್ರಕರಣಗಳು. ನಮ್ಮ ದಲಿತ ಸಂಘಟನೆ ಚೋರ್ನಹಳ್ಳಿ ಶಿವಣ್ಣ ಅವ್ರು ಯಾವುದೋ ಪ್ರಕರಣಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಬೆರಳು ತೋರಿಸೋದು ಒಳ್ಳೆ ವಿಷ್ಣುವರ್ಧನ್ ಥರ ಹಿಂಗೆ ಬಳೆ ತೋರಿಸಿ ನಿನ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅನ್ನೋ ಅಂತ ಆವಾಜ್ ಹಾಕುವಂಥ ದರಿದ್ರ ವ್ಯಕ್ತಿ ಇರ್ತಕ್ಕಂಥ ಈ ವ್ಯಕ್ತಿ ಈತ ಇದ್ಬಿಡ್ತು ಅಂತಂದ್ರೆ ಯಾವ್ದಾದ್ರು ಡಿಪಾರ್ಟ್ಮೆಂಟಲ್ಲಿ ಅಲ್ಲಿ ಸಾವು ಗ್ಯಾರಂಟಿ. ಇನ್ನೂ ಒಂದು ಪ್ರಕರಣ ಆಗಿದೆ, ಈತ ಯಾವುದೋ ಒಂದು ವಿಚಾರದಲ್ಲಿ ಇನ್ಯಾರೋ ಸತ್ತೋಗಿದ್ದಾರೆ, ಅದು ದಾಖಲಾತಿಗಳಿಲ್ಲ, ಅದನ್ನ ನಾನು ಮಾತಾಡೋದಕ್ಕಾಗೋದಿಲ್ಲ. ಪ್ರೇಮಿಸ್ತಿದ್ದ ಅಂತ ಒಂದು ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಲೇಡಿ ಅವನೇ ಅವನ ಪ್ರವೀಣ್ ಅನ್ಬಿಟ್ಟು ಅಂತ ಇವನು ಹೊಡೆದ ಅನ್ಬಿಟ್ಟು ಅಂತ ಹೋಗಿ ನೇಣಾಕೊಂಡು ಸತ್ತೋಗ್ಬಿಟ್ಟ. ಅದಕ್ಕೆ ಯಾವ ದಾಖಲಾತಿಗಳಿಲ್ಲ, ಮಾಹಿತಿ ಇದೆ, ಸತ್ಯ ಅದು, ಆಯ್ತಾ. ಈತ ನೀನು ನಾನು ಪ್ರೇಮಿಸ್ತೀನಿ, ನೀನು ಆತನು ಪ್ರೇಮಿಸ್ತಾ ಇದ್ದ, ಈತನು ಪ್ರೇಮಿಸ್ತಾ ಇದ್ದ, ಗಲಾಟೆ ಮಾಡಿ ಹೊಡೆದು ಎಲ್ಲದನ್ನು ಮಾಡಿ ಅವಮಾನ ಮಾಡಿ ಪಾಪ ಆ ಹುಡುಗ ಸತ್ತೇ ಹೋಗ್ಬಿಟ್ಟ ಅವನು, ಆಯ್ತಾ. ಇದು ಎನ್ಕ್ವೈರಿ ಏನು ನಡೀತಾ ಇಲ್ಲ. ಇದು ಇದೆ ಈ ಥರ ಇರ್ತಕ್ಕಂಥ ಈ ಥರ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿಗಳು ಇನ್ಸ್ಪೆಕ್ಟರ್ ಆಗೋದಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ. ಸಹಾನುಭೂತಿ ಇಲ್ಲ, ಹೆಣ್ಗಳಿಲ್ಲ, ಏನಿಲ್ಲ. ಇನ್ನೂ ಹಲವಾರು ಜನ ಇನ್ಸ್ಪೆಕ್ಟರ್ ಇದ್ದಾರೆ ಮೈಸೂರಲ್ಲಿ, ನಾವು ನೋಡಿದೆ ಒಳ್ಳೊಳ್ಳೆ ಜನಗಳಿದ್ದಾರೆ. ಸಂದರ್ಭಗಳನ್ನು ಅರ್ಥ ಮಾಡ್ಕೊಂಡು ಅವರು ರಿಯಾಕ್ಟ್ ಮಾಡುವಂಥ ಕೆಲಸಗಳನ್ನ ಮಾಡ್ತಾರೆ. ಈತ ನಿಜವಾಗ್ಲೂ ಕ್ರೂರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ನಾರಾಯಣ ಸ್ವಾಮಿನ.
ಎಲ್ಲಿದ್ದಾರೆ? ಏನು ಈಗ ಇಷ್ಟೆಲ್ಲ ಹೋರಾಟ ಮಾಡಿದ್ವಿ, ಇಷ್ಟೊಂದೆಲ್ಲ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆಲ್ಲ ಹೋರಾಟ ಮಾಡಿದ್ರಿ ಅಂತ ಹೇಳ್ತಿದ್ರೆ, ಈಗ ನಾರಾಯಣ ಸ್ವಾಮಿ ಅವರು ಎಲ್ಲಿದ್ದಾರೆ, ಏನು ಕೆಲಸ ಮಾಡ್ತಿದ್ದಾರೆ, ಪನಿಷ್ ಆಗಿದೆಯಾ ಅಥವಾ ಪ್ರಕರಣಗಳಾಗಿದೆಯಾ, ಎಂಕ್ವೈರಿ ಆಗ್ತಿದೆಯಾ, ಎಲ್ಲಿಗೆ ಬಂತು ಮುತ್ತು ಅವರ ಕಥೆ ಅಂತ?
ಈಗ ಮುತ್ತು ಅವ್ರ ವಿಚಾರದಲ್ಲಿ ನಾರಾಯಣ ಸ್ವಾಮಿನ ಕೋರ್ಟ್ಗೆ ಎಳೆಯುವಂಥ ಕೆಲಸಗಳನ್ನ ಮಾಡಿದೀವಿ, ಪೊಲೀಸ್ ದೂರು ಪ್ರಾಧಿಕಾರಕ್ಕೆ ದೂರರ್ಜಿ ಕೊಡುವಂಥ ಕೆಲಸಗಳನ್ನ ಮಾಡಿದೀವಿ. ಇದಾದ್ಮೇಲೂ ಕೂಡ ಇನ್ನೊಂದು ಪ್ರಕರಣ ಆಗುತ್ತೆ. ಅವನು ಯೂನಿವರ್ಸಿಟಿನಲ್ಲಿ ಸುಳ್ಳು ಎಕ್ಸಾಮನ್ನ ಸುಳ್ಳಾಗಿ ಇಲ್ಲಿ ಬರಿತಾ ಇರ್ತಾರೆ, ಲಾಡ್ಜಲ್ಲಿ ಬರಿತಾ ಇರ್ತಾರೆ, ಯೂನಿವರ್ಸಿಟಿ ಎಕ್ಸಾಮನ್ನು ಲಾಡ್ಜಲ್ಲಿ ಬರಿತಾ ಇರ್ತಾರೆ. ಈತ ಅಲ್ಲಿಗೆ ಹೋಗ್ಬಿಟ್ಟು ರೈಡ್ ಮಾಡಿ 20-25 ಲಕ್ಷ ರೂಪಾಯಿ ಇಸ್ಕೊಂಡ್ಬಿಟ್ಟು ಬರೀ NCR ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದಾನೆ. ಇದು KRS ಪಕ್ಷದವ್ರು FIR ಹಾಕ್ಸೋರು. FIR ಹಾಕ್ಸ್ತಿದ್ದಂಗೆನೆ ಇವನು ಸ್ಟೇಷನ್ಗೆ ಬರ್ದಲ್ಲೇ ಗನ್ನು ತಗೊಂಡು ಜೀಪನ್ನು ತಗೊಂಡು ಎಸ್ಕೇಪ್ ಆಗ್ಬಿಟ್ಟೋಗ್ಬಿಟ್ಟ, ಆಯ್ತಾ. ಗನ್ನನ್ನು ವಾಪಸ್ ಕೊಡ್ಲಿಲ್ಲ, ಹ್ಯಾಂಡ್ ಓವರ್ ಮಾಡಲಿಲ್ಲ ಇವನು, ಜೀಪನ್ನು ಕೊಡ್ಲಿಲ್ಲ, ಎಸ್ಕೇಪ್ ಆಗ್ಬಿಟ್ಟ. ಇನ್ಸ್ಪೆಕ್ಟರ್ ಏನ ಇವನು ಸಿಗ್ಲೇ ಇಲ್ಲ ಕೈಗೆ. ಆಮೇಲೆಲ್ಲ ವಶಪಡಿಸ್ಕೊಂಡಿದ್ದಾಯ್ತು ಇವನು, 15 ದಿನ ಕಾಣ್ಲೇ ಇಲ್ಲ ಇವನು.
ತುಂಬಾ ಆನೆಸ್ಟು ಡೈನಾಮಿಕ್ ಆಫೀಸರ್ ಲಿಸ್ಟಲ್ಲಿ ಅವರು ಒಬ್ರು ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ.
ಅಲ್ಲ, ಅದು ಗೊತ್ತಾಯ್ತಲ್ಲ, ಈ ಮುತ್ತು ಪ್ರಕರಣದಲ್ಲಿ ಗೊತ್ತಾಯ್ತು. ಹಾಗೂ ಯೂನಿವರ್ಸಿಟಿ ಏನು ಎಕ್ಸಾಮನ್ನ ಹೋಟ್ಲಲ್ಲಿ ಬರಿತಾ ಇದ್ರಲ್ಲಿ 25 ಲಕ್ಷ ರೂಪಾಯಿ ಇಸ್ಕೊಂಡು, ಬರೀ ಯೂನಿವರ್ಸಿಟಿ ಎಕ್ಸಾಮನ್ನ ಹೋಟ್ಲಲ್ಲಿ ಬರಿತಾ ಇದ್ರೆ 25 ಲಕ್ಷ ಬರೀ NCR ಹಾಕದ ಅಂದ್ರೆ ಅರ್ಥ ಏನು, 25 ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾನೆ ಅಂತ, ಆಯ್ತಾ. ಆ ಪ್ರಕರಣದಲ್ಲಿ ಕೂಡ ಈತ ಭಾಗಿಯಾಕಿ ಆತನ ಮೇಲೆ FIR ಆಗಿ ಆತನ ಅಮಾನತ್ ತನಕ ಎಲ್ಲ ಹೋಗಿತ್ತು. ಈಗೇನೋ ಒಂದು ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟ್ ಏನೋ ಕೊಟ್ಕೊಂಡಿದ್ದಾರೆ. ಆತ ಯಾವುದೇ ಕಾರಣಕ್ಕೂ ಪೊಲೀಸ್ ಇಲಾಖೆಯಲ್ಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, 2 ಲಕ್ಷ ಪರಿಹಾರ ಮತ್ತು ಕುಟುಂಬಕ್ಕೆ ಕೊಡಿಸಿದ್ರ ಸ್ನೇಹಮಯಿ ಕೃಷ್ಣ ಅವರು, ಮತ್ತೆ ಕುಟುಂಬ ಹೇಗಿದೆ, ಮುತ್ತು ಅವರು ಜೀವನ ಹೇಗೆ ನಡೀತಾ ಇದೆ?
ಈಗ ಮುತ್ತುಗೆ ಪಾಪ ಅವನಿಗೆ ಬಗ್ಗಿ ಎದ್ದೇಳಕ್ಕಾಗಲ್ಲ, ಹೆವಿ ವೆಯ್ಟ್ಗಳನ್ನೆಲ್ಲ ಎತ್ತಕ್ಕಾಗೋದಿಲ್ಲ. ಮೊದಲು ರೈಲ್ವೆ ಗೂಡ್ಸ್ಗಳನ್ನೆಲ್ಲ ಅನ್ಲೋಡ್ ಮಾಡುವಂಥ ಕೆಲಸಗಳನ್ನ, ರೈಲ್ವೆ ಗೂಡ್ಸಲ್ಲಿ ಅನ್ಲೋಡ್ ಮಾಡುವಂಥ ಕೆಲಸಗಳನ್ನ ಈಗ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದಾನೆ. ಪಾಪ ಅವನು ಬರೋದಕ್ಕೆ ಭಯ ಪಡ್ತಾನೆ ಅವ್ನಿಗೆ ಇವ್ರು ಕೊಟ್ಟಿರುವಂಥ ಟಾರ್ಚರ್ಗಳಿಗೆ. ಪಾಪ ಅವ್ರ ಹೆಂಗಸರು ಕೂಡ ಏನೋ ಕೆಲಸ ಮಾಡ್ಕೊಂಡಿದ್ದಾರೆ, ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡಿದ್ದಾನೆ ಅವನು, ಅಲ್ಲೇನೆ ಇದ್ದಾನೆ. ಪಾಪ ಅವ್ನಿಗೆ ಎಷ್ಟು ಭಯ ಆಗಿದೆ ಅಂತಂದ್ರೆ, ಇವ್ರ ಮನೆ ಮುಂದೆ PCR ಹಾಕಿ ಯಾರನ್ನೂ ನಾನು ಹೌಸ್ಕೊಂಡು ಹೌಸ್ಕೊಂಡು ಪಕ್ಕದ ಬೀದಿನಲ್ಲೆಲ್ಲ ಹೋಗುವೆ ನಾನು, ಆ ಗುಡಿಸ್ಲು ಕಡೆಗೆ ಹೌಸ್ಕೊಂಡು ಹೋಗುವೆ ನಾನು, ಹೌಸ್ಕೊಂಡು ಹೋಗಿ ಮಾತಾಡಿಸ್ಕೊಂಡು ಬರುವೆ. ಒಂಚೂರು ಈ ಕಡೆ ಹೋಗ್ತಿದ್ದಂಗೆ ಆ ಲೀಡ್ರ್ಗಳಿಗೆ ಹೇಳಿರೋರು ಸಡನ್ನಾಗಿ PCR ಬಂದ್ಬಿಡೋದು. ಅಲ್ಲಿ ಸ್ಥಳೀಯ ಲೀಡರ್ಗಳಿಗೆ ಇವ್ರಿಗೆ ಎದುರಿಸಿರ್ತಾರಲ್ಲ, ಅವ್ರು ಹೇಳ್ಬಿಡೋರು ಇಂಥವ್ರು ಬಂದಿದ್ದಾರೆ ಅಂತ, ಸಡನ್ನಾಗಿ PCR ಬರೋದು, ನಮಗೆ ಅಟ್ಯಾಕ್ ಮಾಡುವಂಥ ಕೆಲಸಗಳನ್ನ ಮಾಡ್ತಾಯಿದ್ರು. ಆದರೂ ಕೂಡ ನಾವೇನು ವಿಡಿಯೋ ಮಾಡ್ಕೊಳ್ಳೋದೇನೇನು ಮಾಡಿಲ್ಲ, ಆಯಿತಾ. ನಾವೇನು ಎದುರದಲ್ಲೇನೆ ಅವ್ನು ಭೇಟಿ ಮಾಡಿ ಬರ್ತಾ ಇದ್ವಿ ನಾವು. ಈಗ ನೈತಿಕವಾಗಿ ಸ್ಥೈರ್ಯ, ತಾವೇ ಬಂದಿದ್ರಿ ಒಂದ್ಸತಿ, ಅವನ್ನ ಬೇಬಿ ಆಶಾ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿಬಿಟ್ಟಿದ್ರು, ವಿಡಿಯೋ ಮಾಡೋದಕ್ಕೆ ತಾವೇ ಬಂದಿದ್ರಿ. ಹೆಂಗೆ ನಾಲ್ಕೈದು ಜನ ಪೊಲೀಸರು ತಮ್ಮನ್ನ ಪ್ರಶ್ನೆ ಕೇಳುವಂಥ, ಏನಕ್ಕೆ ವಿಡಿಯೋ ತೆಗಿತಾ ಇದ್ದೀರಾ ಅಂತೆಲ್ಲ ಕೇಳಿದ್ರು. ನೀವು ಸರಿಯಾಗಿ ನೀವು ಕಮಿಷನರ್ಗೆ ಹೇಳ್ಬೇಕೇನ್ರಿ, ವಿಡಿಯೋ ತೆಗೆಯೋದು ನಮ್ಮ ಹಕ್ಕಿದೆ ಕಣ್ರಿ, ಅವ್ನು ಸ್ಟೇಟ್ಮೆಂಟ್ ತಗೋತೀನಿ ಅಂತ ತಾವೇ ಹೇಳಿದ್ರಿ, ಆಯಿತಾ. ತಮಗೆ ಗೊತ್ತಿದೆ ಯಾವ ರೀತಿ ಇವರು 15 ದಿನ ಅವನಿಗೆ ಪ್ರೊಟೆಕ್ಷನ್ ಅಲ್ಲ, 3-4 ಹಾಸ್ಪಿಟ್ಲಿಗೆ ಅವನು ಶಿಫ್ಟ್ ಮಾಡುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಒಂದು ಅಲ್ಲಿ ಮಂಡಿ ಮೊಹಲ್ದಲ್ಲಿ ಇರ್ತಕ್ಕಂಥ ಒಂದು ಹಾಸ್ಪಿಟ್ಲಿಗೆ, ಪ್ರೈವೇಟ್ ಹಾಸ್ಪಿಟ್ಲಿಗೆ, ನಂತರ ಅಲ್ಲಿ ಮಿಷಿನ್ ಹಾಸ್ಪಿಟ್ಲಿಗೆ, ನಂತರ ಬೇಬಿ ಆಯಿಷಾ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಕೇಳ್ತಕ್ಕಂಥ ನಾವು ದಾಖಲಾತಿಗಳನ್ನ ಕೇಳಿದ್ರೆ ಹಾಸ್ಪಿಟ್ಲನ್ನೇ ಮುಚ್ಚೋಯ್ತು, DHO ಆಫೀಸಲ್ಲಿ ಏನೋ ಸಮಥಿಂಗ್ ಮಾಡ್ಕೊಂಬಿಟ್ರು, ದಾಖಲಾತಿಗಳನ್ನೇ ಸರಿ ಕೊಡಲಿಲ್ಲ. ನಮಗೆ ಬಂದಿರುವಂಥದ್ದು ಅದಪ್ಪ ಇದು ಮಿಷಿನ್ ಹಾಸ್ಪಿಟ್ಲ್ ಇರ್ತಕ್ಕಂಥ ದಾಖಲಾತಿಗಳು ನಮಗೆ ಸಿಕ್ಕಿರೋದು. ಇದ್ರ ಮೇಲೆ ಏನೇ ಕೂಡ ನ್ಯಾಯ ಸಿಕ್ಕಿದೆ, ಇದರಲ್ಲಿ ನ್ಯಾಯ ಸಿಕ್ಕಿರೋದು ಮುತ್ತುಗೆ. ಇಲ್ಲಾಂದ್ರೆ ಎಲ್ಲಿ ನ್ಯಾಯ ಸಿಗ್ತಾ ಇತ್ತು? ದಾಖಲಾತಿಗಳಿಲ್ಲ ಅಂದ್ರೆ ಮಾನವ ಹಕ್ಕು ಆಯೋಗ ಎಲ್ಲಿ ಒಪ್ಕೋತಾ ಇದ್ರು? ನಾವು ಹೇಳಿದ್ದೇನೆ, ಹೆಲ್ಪ್ ಆಯಿತು, ಹೆಲ್ಪ್ ಆಯಿತು, ಮುತ್ತುದು ಹೆಲ್ಪ್ ಆಯಿತು. ಅವತ್ತು ಮಾಡಿರೋ ಇಂಟರ್ವ್ಯೂ ಅಂಥ ದಾಖಲಾತಿಗಳಿಂದನೇ ಮಾನವ ಹಕ್ಕು ಆಯೋಗ ಈ ಪರಿಹಾರ ಕೊಟ್ಟಿರುವಂಥ ಕೆಲಸಗಳನ್ನ ಮಾಡಿರೋದು. ಈಗ 2 ಲಕ್ಷ ರೂಪಾಯಿ ಸಣ್ಣ 2 ಲಕ್ಷ ರೂಪಾಯಿ ಒಂದು ದೊಡ್ಡ ಅಮೌಂಟ್ ಏನಲ್ಲ, ಆದರೆ ಈ ಪ್ರಕರಣದಲ್ಲಿ ಮುಂದೆ ಏನಾರು ಆದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆನೇ ನೇರ ಕಾರಣ.
ಈ ನೆಲದ ಕಾನೂನಿಗೆ ಒಂದು ಬೆಲೆ ಇದೆ. ಕಟ್ಟಕಡೆಯ ವ್ಯಕ್ತಿಯು ಕೂಡ ಎಂಥ ದೊಡ್ಡ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಕಾನೂನು ಹೋರಾಟವನ್ನು ಮಾಡಿದ್ರು ಕೂಡ ಜಯ ಗಳಿಸಬಹುದು ಅನ್ನೋದಕ್ಕೆ ಈ ಒಂದು ಹೋರಾಟಕ್ಕೆ ಸ್ನೇಹಮಯಿ ಕೃಷ್ಣ ಅವರು ಸಾಕ್ಷಿ ಆಗಿದ್ದಾರೆ.
ಹೌದು, ಈ ಒಂದು ಹೋರಾಟಕ್ಕೆ ಸ್ನೇಹಮಯಿ ಕೃಷ್ಣ ಅವರು ಸಾಕ್ಷಿಯಾಗಿದ್ದಾರೆ. ಈ ನೆಲದ ಕಾನೂನಿಗೆ ಎಲ್ಲರೂ ತಲೆ ಬಾಗ್ಲೇಬೇಕು. ನಾನು ತಲೆ ಬಾಗಬೇಕು, ಇನ್ನೊಬ್ರು ತಲೆ, ಎಂಥ ಪ್ರಭಾವಿಯಾಗಿರ್ಲಿ ತಲೆ ಬಾಗಬೇಕು. ಅದು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರಲಿ ಹಾಗೂ ಪ್ರಧಾನಿ ಆಗಿರಲಿ ಹಾಗೂ ನಾರಾಯಣ ಸ್ವಾಮಿ ಅಂತ ಕಲ್ಪ್ರೇಟ್ ಇನ್ಸ್ಪೆಕ್ಟ್ರೇ ಆಗಿರಲಿ, ಈ ನೆಲದ ಕಾನೂನಿಗೆ ತಲೆ ಬಾಗಲೇಬೇಕು. ಅನ್ಯಾಯದ ವಿರುದ್ಧ ಚಳುವಳಿಗಾರ ಇರ್ತಾರೆ, ಅವ್ರ ಆತ್ಮಸ್ಥೈರ್ಯ ಕುಗ್ಸುವಂಥ ಕೆಲಸಗಳು ಪಕ್ಷದ ಕಾರ್ಯಕರ್ತರು ಮಾಡಬೇಡಿ. ನಿಮಗೆ ದಯಮಾಡಿ ನಾನು ಕೇಳ್ಕೊತೀನಿ, ಅವ್ರ ಆತ್ಮಸ್ಥೈರ್ಯ ಕುಗ್ಸುವಂಥ ಕೆಲಸಗಳನ್ನ ಮಾಡಬೇಡಿ. ಅವ್ರಂಗೆ ಈಗ ಚಳುವಳಿಗಾರರ ಆತ್ಮಸ್ಥೈರ್ಯಕ್ಕೂ ಅವ್ರ ಮೇಲೆ ಅಷ್ಟು ಪ್ರಕರಣ ಇದೆ, ಇಷ್ಟು ಪ್ರಕರಣ ಇದೆ ಅಂತ.
ಇದು ಮಾನವೀಯ ಸಂದೇಶದ ಜನವಾಹಿನಿ.